ನಮಸ್ಕಾರ ಹುಣಸೂರು. ಇಂದಿಗೆ ನಾನು ಸೋತು ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಹಿಂದೆ ನಾನು ಸೋತಂಥ ನೋವನ್ನ ಮರೆಸುವಂಥ ಕೆಲಸ ನನ್ನ ಮಗಳು ಇಂದು ಮಾಡಿದ್ದಾಳೆ. ಅಮೆರಿಕಾದಲ್ಲಿ ದೇಶದಲ್ಲಿ ವೆಲೆನ್ಸಿಯಾ ಸಿಟಿಯಲ್ಲಿ ಕ್ಯಾಲಿಫೋರ್ನಿಯಾ ರಾಜ್ಯದ ಅಂತಾರಾಷ್ಟ್ರೀಯ ಸುಪ್ರಸಿದ್ಧವಾದಂಥ ಕಲಾರ್ಟ್ಸ್ ಕಾಲೇಜಿನಲ್ಲಿ ಈ ದಿನ ಅವಳು double master degree ಪಡೆದಿದ್ದಾಳೆ. ಅದಕ್ಕಿಂತ ಒಂದು ಖುಷಿ ಪಡೋ ವಿಚಾರ ಅಂತಂದರೆ, ಆ ಒಂದು ವೇದಿಕೆಯಲ್ಲಿ ಹುಣಸೂರು ಮಂಜುನಾಥ ಅನ್ನೋ ಹೆಸರನ್ನ ಕೂಗಿಸಿ ನನ್ನ ನೋವನ್ನ ಮರೆಸಿದ್ದಾಳೆ. ನನಗೆ ನಿಮ್ಮಗಳ ಜೊತೆ ಹಂಚ್ಕೋಬೇಕು ಅಂತ ಆಸೆ ಆಯಿತು. ಅದೊಂದು ಹೆಮ್ಮೆ ಪಡುವಂಥ ಕ್ಷಣ ನನ್ನ ಜೀವನದಲ್ಲಿ ನನ್ನ ಮಗಳು ತಂದುಕೊಟ್ಟಿದ್ದಾಳೆ. ಅವಳಿಗೆ ಶುಭ ಕೋರ್ತಾ ಇದ್ದೀನಿ. ನಿಮ್ಮ ಜೊತೆನೂ ಹಂಚ್ಕೋತಾ ಇದ್ದೀನಿ. ನಿಮಗೂ ಕೂಡ ಹೆಮ್ಮೆ ಅನ್ಸಿದ್ರೆ ಶುಭ ಕೋರಿ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ಹುಣಸೂರು.
Lakshmi Manasa Hunsur Manjunath.
When it was all yellow.
Congratulations. Lakshmi Manasa Hunsur Manjunath.
When it was all yellow.